ಸಹ ಬಿಡುವಾಗಿರುತ್ತೆ, ನಿಮಗೆ ಫ್ರೀ ಆಗಿರ್ತೀರಾ ಅಂತ ಅನ್ಕೊತೀನಿ. ಅದಕ್ಕೋಸ್ಕರನೇ ಈ ಒಂದು live ಸ್ಟ್ರೀಮಿಗೆ ಬರ್ತಾ ಇದ್ದೀನಿ. ಹೆಚ್ಚಿನ ಒಂದು ಸಮಯವನ್ನು ತಗೊಳ್ದೇನೆ ನೇರವಾಗಿ ನಾನು ಈ ಒಂದು ವಿಡಿಯೋದಲ್ಲಿ, ಅಂದರೆ ಈ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಸೊ ಇಂದಿನ ಈ live ಸ್ಟ್ರೀಮ್ ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ savings ಬಗ್ಗೆ. savings ಅಂದರೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅಂತಂದರೆ ನಾವು ಉಳಿತಾಯ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸರಿ, ಈಗ ನಾರ್ಮಲ್ ಆಗಿ ನಾವು savings ಯಾವ ರೀತಿ ಮಾಡ್ತೀವಿ ಮತ್ತು ಆ ಸ್ಟ್ರಾಟಜಿನ ಹೇಗೆ ಚೇಂಜ್ ಮಾಡಬೇಕು ಅನ್ನೋದನ್ನು ನಾ ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಿಮಗೆ ಸಂಬಳ ಬರ್ತಾ ಇದೆ, ಸ್ಯಾಲರಿ. ಸೊ ಸ್ಯಾಲರಿ ಅನ್ನೋದು ಸಂಬಳ ಆಗಿರುತ್ತೆ. ಸಂಬಳ ಬರ್ತಾ ಇದೆ ಅಂದರೆ ಸಂಬಳ, ಅದನ್ನು ನಾವು ಇನ್ಕಮ್ ಅಂತಲೂ ಕರಿತೀವಿ. ಒಂದು ವೇಳೆ ಬಿಸ್ನೆಸ್ ಆಗಿದ್ರೆ ಅದನ್ನು ಆದಾಯ ಅಂತ ಹೇಳ್ತೀವಿ, ಸರಿನಾ? ಸೊ ಸಂಬಳ, ಸ್ಯಾಲರಿ ಅಥವಾ ಇನ್ಕಮ್ ಅಥವಾ ಆದಾಯ is equal to normal ಆಗಿರುವಂಥ ಒಂದು ವಿಧಾನ ಇದು. ಏನು ಅಂತಂದರೆ ಸ್ಯಾಲರಿ ಮೈನಸ್, ಇದನ್ನು ನಾವು ಮೈನಸ್ ಅಂತ ಇಟ್ಕೊಳ್ಳೋಣ. ಸ್ಯಾಲರಿ ಮೈನಸ್ ಖರ್ಚು, ಅಥವಾ ನಾವು ಇದನ್ನು ಎಕ್ಸ್ಪೆನ್ಸಸ್ ಅಂತ ಹೇಳ್ತೀವಿ. Expenses is equal to savings, ಅಥವಾ ಕನ್ನಡದಲ್ಲಿ ನಾವು ಇದಕ್ಕೆ ಉಳಿತಾಯ ಅಂತ ಹೇಳ್ತೀವಿ. ಸೊ ಇದು ನಾರ್ಮಲ್ ಆಗಿರುವಂಥ ಒಂದು ವಿಧಾನ. ಸೊ ಸಂಬಳ ಮೈನಸ್ ಖರ್ಚು is equal to ಉಳಿತಾಯ. ಸೊ ಅದು ಇನ್ಕಮ್ ಆಗಿರಲಿ ಬಿಸ್ನೆಸ್ಸಲ್ಲಿ ಅಥವಾ ಅದು ಏನು ಬೇಕಾದ್ರೆ ನೀವು ಅಲ್ಲಿ ಇದು ಮಾಡ್ಕೊಬೋದು. ಬರುವಂಥ ಆದಾಯನ ನಾವು ಇನ್ಕಮ್ ಅಂತ ಹೇಳ್ತೀವಿ. ಸೊ ಈ ಒಂದು ಸ್ಟ್ರಾಟಜಿ ಮೂಲಕ ನಮಗೆ ನಿಜವಾಗ್ಲೂ ಹಣವನ್ನು ಸೇವ್ ಮಾಡೋದಕ್ಕೆ ಆಗುತ್ತಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಕಾಡುತ್ತೆ. ನಿಜವಾಗ್ಲೂ savings ಮಾಡಲಿಕ್ಕೆ ಆಗುತ್ತಾ? ಯಾಕಂದರೆ ಬರೋ ಸಂಬಳನ ಉಪಯೋಗಿಸ್ಕೊಂಡು ತಿಂಗಳ ಒಂದು ಖರ್ಚು ಮಾಡ್ತೀವಿ. ತಿಂಗಳ ಒಂದು ಖರ್ಚಿನ ಅನ್ವಯ ಏನು ಉಳಿಯುತ್ತೋ ಅದನ್ನು ನಾವು ಸೇವ್ ಮಾಡ್ತೀವಿ. ಇದರಿಂದ ನಿಜವಾಗ್ಲೂ savings ಮಾಡೋಕ್ಕಾಗುತ್ತಾ ಒಂದು ಯಕ್ಷ ಪ್ರಶ್ನೆ, ಡೌಟೆ. ಅದರಿಂದನೇ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ಪ್ಯಾಟರ್ನನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂದರೆ, ಸ್ಯಾಲರಿ ಅಥವಾ ಇನ್ಕಮ್ ಅಥವಾ ಸಂಬಳ ಅಥವಾ ಆದಾಯ ಮೈನಸ್ ಉಳಿತಾಯ ಅಥವಾ savings is equal to ಖರ್ಚು ಅಥವಾ ಎಕ್ಸ್ಪೆನ್ಸಸ್.
ಸೊ ಇದರಲ್ಲಿ ನಾನು ನಿಮಗೆ ಹೇಳ್ತಾ ಇರೋದೇನು ಅಂದರೆ, ಈ ಒಂದು ಸ್ಟ್ರಾಟಜಿನ ಅಳವಡಿಸ್ಕೊಂಡ್ರೆ ನಿಮಗೆ ಈ ಒಂದು ಭಾಗ ಏನಿದೆ, ಈ ಉಳಿತಾಯದ ಒಂದು ಭಾಗ ಏನಿದೆ, ಇದು ಹೆಚ್ಚಾಗಿ ನಿಮ್ಮ ಕೈಯಲ್ಲಿ ಸಂಗ್ರಹಣೆ ಮಾಡಲಿಕ್ಕೆ ಆಗುತ್ತೆ. ಸೊ ಈ ಸ್ಟ್ರಾಟಜಿ ಏನದು ಅಂತಂದರೆ, ನಿಮಗೆ ತಿಂಗಳಿಗೆ ಯಾವ ದಿನದಲ್ಲಿ ಸಂಬಳ ಬರುತ್ತೋ, ಸ್ಯಾಲರಿ ಬರುತ್ತೋ, ಅವತ್ತಿನ ದಿನನೇ ನೀವು ಉಳಿತಾಯಕ್ಕೆ ಅಂತೇಳಿ ಒಂದಿಷ್ಟು ಹಣವನ್ನು ಮೀಸಲಿಡಬೇಕು. ಸೊ ಮೀಸಲಿಟ್ಟು ಬಂದಂಥ ಏನೇ ಹಣ ಇದೆಯಲ್ಲ ಬಾಕಿ, ಅದನ್ನು ನೀವು ಖರ್ಚಿಗೆ ಬಳಸಬೇಕು ಅಥವಾ ಎಕ್ಸ್ಪೆನ್ಸಸ್ಸಿಗೆ ನೀವು ಬಳಸಬೇಕು ಅಂತ ವಿಚಾರ. ಸೊ ಈ ಸ್ಟ್ರಾಟಜಿ ಮೂಲಕ ಏನಾಗುತ್ತೆ, ಹೆಚ್ಚಿನ ಒಂದು ನಿಮ್ಮ ಗೋಲ್ಸ್ಗಳು, ನಾವು ಫೈನಾನ್ಷಿಯಲ್ ಗೋಲ್ಸ್ ಅಂತ ಹೇಳ್ತೀವಿ ಅಥವಾ ಆರ್ಥಿಕ ಗುರಿ ಅಂತ ಹೇಳ್ತೀವಿ ನಾವು. ಸೊ ಅಥವಾ ಹಣಕಾಸಿನ ಗುರಿ ಅಂತ ಹೇಳ್ತೀವಿ. ಸೊ ಹಣಕಾಸಿನ ಗುರಿ ಇದನ್ನು ಅಟೈನ್ ಮಾಡೋದಕ್ಕೆ ಈ ಒಂದು ಸ್ಟ್ರಾಟಜಿ ಬಹಳ ಬಹಳ ಒಂದು ಎಫೆಕ್ಟಿವ್ ಆಗಿರುತ್ತೆ ಅನ್ನುವಂಥ ವಿಚಾರ. ಸರ್, ಈಗ savings ಅಂತ ಹೇಳಿದ್ರಲ್ಲ, ಏನೆಲ್ಲ ನಾನು savings ಮಾಡ್ಬೋದು, ಹೇಗೆಲ್ಲ ನಾನು savings ಮಾಡ್ಬೋದು? ಏನಿಲ್ಲ, ಈಗ ನಿಮಗೆ ಸಂಬಳ ಬಂತು ಅಂದ್ರೆ ಒಂದಿಷ್ಟು ಹಣವನ್ನು ಆಟೋಮೆಟಿಕ್ ಆಗಿ ಎಷ್ಟನೇ ತಾರೀಕು ಬರುತ್ತೆ ಸಂಬಳನ ನಿಮ್ಗೆ ಗೊತ್ತಿರುತ್ತೆ. ಅದು 1ನೇ ತಾರೀಕ ಅಥವಾ 5ನೇ ತಾರೀಕು ಒಳಗ, ಕೆಲವೊಬ್ರಿಗೆ 10ನೇ ತಾರೀಕು ಕೂಡ ಸಂಬಳ ಬರುತ್ತೆ. ಸೊ ಅದರಿಂದ ಯಾವ ತಾರೀಕಿಗೆ ಬರುತ್ತೆ ಅನ್ನೋದು ಗೊತ್ತಾಯ್ತು ಅಂದ್ರೆ ಅವತ್ತಿನ ದಿನನೇ ನೀವು ಒಂದು ಬ್ಯಾಂಕಲ್ಲಿ RD ಮಾಡೋದಾಗಿರ್ಲಿ, ಅಥವಾ ಮ್ಯೂಚುವಲ್ ಫಂಡಲ್ಲಿ SIP ಹಾಕೋದಾಗಿರ್ಲಿ, ಅಥವಾ ನೀವು ಒಂದಿಷ್ಟು ಹಣವನ್ನು ತಗೊಂಡು SIP ಆಗಲಿಲ್ಲ, RD ಆಗಲಿಲ್ಲ ಅಂದರೆ ಡೈರೆಕ್ಟಾಗಿ ನೀವು ಶೇರುಗಳಲ್ಲಿ ಹಾಕೋದಾಗಿರಲಿ. ಸೊ ಈ ರೀತಿ ಹೇಗೆ ಬೇಕಾದ್ರೆ ನೀವು ಉಳಿತಾಯ ಮಾಡ್ಬೋದು. ಅಥವಾ ಏನೂ ಇಲ್ಲ ಅಂದರೆ ಪಿಗ್ಮಿ ಕಟ್ಟೋದಾಗಿರಲಿ, ಅದು ಕೂಡ ಉಳಿತಾಯನೇ. ಪಿಗ್ಮಿ ನೀವು ಒಂದು ಸಾಧಾರಣವಾದಂತಹ ಒಂದು ಕೋಆಪರೇಟಿವ್ ಸೊಸೈಟಿಲಿ ಸಹ ನೀವು ಪಿಗ್ಮಿ ಮಾಡ್ಬೋದು, ಅಥವಾ ನಿಮಗೆ ಗೊತ್ತಿರುವಂತಹ ಜನರೊಂದಿಗೆ ಸೇರಿಕೊಂಡು ಒಂದು ಠೇವಣಿ ಸಂಗ್ರಹಣೆ ಮಾಡ್ಕೊಬೋದು, ಅಥವಾ ಒಂದು ಪಿಗ್ಗಿ ಬ್ಯಾಂಕ್ ಮಾಡಿ ಇಟ್ಕೊಬೋದು ಮನೆಯಲ್ಲಿ ಹಣವನ್ನು ಶೇಖರಿಸಿ, ಅದು ಕೂಡ ಉಳಿತಾಯನೇ. ಸೊ ಸ್ಯಾಲರಿ ಮೈನಸ್ savings ಅಥವಾ ಸಂಬಳ ಮೈನಸ್ ಉಳಿತಾಯ is equal to ಖರ್ಚು. ಈ ಸ್ಟ್ರಾಟಜಿನ ಮ್ಯಾಕ್ಸಿಮಮ್ ಆಗಿ ಫಾಲೋ ಮಾಡೋದಕ್ಕೆ ನೋಡಿ. ನಾರ್ಮಲ್ ಆಗಿರುವಂಥ ಒಂದು ವಿಧಾನ ಅಂದ್ರೆ ಇದು. ಸೊ ಸ್ಯಾಲರಿ ಮೈನಸ್ ಖರ್ಚು is equal to savings ಅಂತ ಹೇಳಲಾಗುತ್ತೆ. ಸೊ ಈ ಒಂದು ವಿಧಾನ ಅಡಾಪ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ savings ಮಾಡೋದು ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ತಿಂಗಳು ಕೊನೆಯಲ್ಲಿ ಎಲ್ಲದನ್ನೂ ನೀವು ಖರ್ಚು ಮಾಡಿದಾಗ ಏನಂತ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ? ಆ savings ಅನ್ನೋ ಕಾನ್ಸೆಪ್ಟೇ ಬರೋದಿಲ್ಲ. ಆದ್ರಿಂದ ಈ ಒಂದು ವಿಧಾನ ನೀವು ಅನುಸರಿಸಿದಾಗ ಸೈಕಾಲಜಿಕಲಿ ನಿಮಗೆ ಬಂದಂಥ ಒಂದು ಸಂಬಳದಲ್ಲಿ savings ನ ಹೊರತುಪಡಿಸಿರುವಂತಹ ಹಣವನ್ನೇ ನೀವು ಖರ್ಚು ಮಾಡಬೇಕು ಅಂತ ಇರ್ಬೇಕಾದ್ರೆ ನಿಮಗೆ ನೀವೇ ಒಂದು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕೊಂತೀರಾ, ಒಂದು ಕಂಟ್ರೋಲ್ ಅನ್ನ ಹಾಕೊಂತೀರಾ. ಸೊ ಅವಾಗ ನಿಮ್ಮ ಕೈಯಲ್ಲಿ ಈ ರೀತಿ ಒಂದು ರೀತಿಯಾಗಿ savings ಮಾಡೋದಕ್ಕೆ ಆಗುತ್ತೆ. ಸೊ RD ಅಥವಾ SIP mutual fund ಅಂತ ಹೇಳಿದೆ. ಹಾಗೆ ನೀವು ಇನ್ಶೂರೆನ್ಸ್ನು ಕಟ್ಬೋದು. ಸೊ ಇನ್ಶೂರೆನ್ಸ್ ಪ್ರೀಮಿಯಂ, ಸೊ ಅದು ಕೂಡ ಒಂದು ರೀತಿಯಾದಂತಹ ಉಳಿತಾಯನೇ ನಿಮಗೆ. ಯಾಕಂದ್ರೆ ನಿಮ್ಮ ಭವಿಷ್ಯವನ್ನ ಭದ್ರಪಡಿಸ್ಕೊಬೋದು.
ಹಾಗೆಯೇ ನಿಮಗೆ ಟರ್ಮ್ ಇನ್ಶೂರೆನ್ಸ್ ಮಾಡೋದ್ರಿಂದ ಅಥವಾ ಟ್ರಾಪ್ ಅಂತ ಕರೀತಾರೆ, term insurance return of policy ಯೋಜನೆ ಇದೆ. ಸೊ ಅದ್ರ ಮೂಲಕ ಸಹ ನಿಮ್ಮ ಪ್ರೀಮಿಯಂ ವಾಪಸ್ ಸಿಗುತ್ತೆ. ಸೊ ಈ ಥರ ಒಂದು ಯೋಜನೆಗಳನ್ನು ನೀವು ತಿಂಗಳಿಗೆ ಸಹ ನೀವು ಯಾವ ಒಂದು ಸಂಬಳ ದಿನದಲ್ಲಿ ಬರುತ್ತೋ ಅವಾಗ ನೀವು ಅದನ್ನು ಅನುಸರಿಸ್ಕೊಂಡು ಹೋಗ್ಬೋದು. ಅದೇ ರೀತಿ ಇನ್ ಕೇಸ್ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಯಾವಾಗ ನಿಮಗೆಲ್ಲ ಇನ್ಕಮ್ ಬರುತ್ತೋ, ಇನ್ಕಮ್ ಬರೋದು ನಿಮ್ಗೆ ಅನ್ಪ್ರಿಡಿಕ್ಟಬಲ್ ಆಗಿರೋದ್ರಿಂದ ನಿಮಗೆ ಈ RD ಅಥವಾ SIP ಮೊರೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಅಂಥವ್ರು ಬಿಸ್ನೆಸ್ ಅಲ್ಲಿ ಇರೋರಿಗೆ ಏನು ಮಾಡ್ಬೋದು ಅಂದ್ರೆ SIP ಅಥವಾ RD ಬದಲಿಗೆ ನೀವು ಇನ್ಶೂರೆನ್ಸ್ನ ಅಡಾಪ್ಟ್ ಮಾಡ್ಕೊಬೋದು. ಇನ್ಶೂರೆನ್ಸ್ನು ಸಹ ಟೈಮಿಗೆ ತಕ್ಕಂತೆ ಕಂತು ಕಟ್ಟಬೇಕು, ಅವಾಗ ಹಣವನ್ನು ಅಡ್ಜಸ್ಟ್ ಮಾಡೋದು ಕಷ್ಟ ಆಗ್ಬೋದು. ಸೊ ಆದ್ರಿಂದ ಇವೆರಡೂ ಈ ಮೂರೂ ನಿಮ್ಮ ಕೈಲಿ ಆಗಲ್ಲ ಅಂದಾಗ ಮ್ಯಾನ್ಯುಯಲ್ ಆಗಿ ನೀವು ಲಂಪ್ಸಮ್ investment ಮಾಡ್ಬೋದು. ಲಂಪ್ಸಮ್ SIP ಮೂಲಕ ಹಾಕಕ್ಕಾಗಲ್ಲ ಅಂದಾಗ ಇದಕ್ಕೆ ಲಂಪ್ಸಮ್ ಆಗಿ ನೀವು ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕ್ಬೋದು. ಅಥವಾ ನೀವು ಡೈರೆಕ್ಟ್ ಆಗಿ FD ಆಗಿ ಇಟ್ಬಿಡ್ಬೋದು. ಬಂದಂಥ ಹಣದಲ್ಲಿ ಒಂದಿಷ್ಟು ಭಾಗ ಉಳಿತಾಯ ಅಂತ ಹೇಳಿ ಬ್ಯಾಂಕಿನ ಒಂದು ಮೊಬೈಲ್ ಆ್ಯಪಲ್ಲಿ ಸಹ ನೀವು ಡೈರೆಕ್ಟಾಗಿ FD ಮಾಡಿಡ್ಬೋದು. ಅಥವಾ ಈಗ ಥರ್ಡ್ ಪಾರ್ಟಿ ಪ್ಲಾಟ್ಫಾರ್ಮ್ಸ್ಗಳು ತುಂಬ ಬಂದಿದೆ FDಗೆ, ಅದರಲ್ಲೂ ಸಹ ನೀವು ಹಾಕ್ಬೋದು. ಸೊ ಈ ರೀತಿ ಇಲ್ಲ ಅಂದರೆ ಬಾಂಡಿಗೂ ಸಹ ಹಾಕ್ಬೋದು. ಸೊ ಬಾಂಡಲ್ಲೂ ಸಹ ಒನ್ ಟೈಮ್ investment ಡೈರೆಕ್ಟಾಗಿ ನೀವು ಮಾಡ್ಕೊಬೋದು. ಆ ತಿಂಗಳ ಒಂದು ಉಳಿತಾಯ ಅಂತ ನಾವೇನು ಹೇಳಿದ್ವೋ ಅದನ್ನು ಡೈರೆಕ್ಟಾಗಿ ನೀವು ಬಾಂಡಲ್ಲಿ ಸಹ ಹಾಕ್ಬೋದು. ಮಿನಿಮಮ್ ಬಾಂಡಿಗೆ 1000 ರೂಪಾಯಿ ಬಾಂಡುಗಳು ಸಹ ಲಭ್ಯ ಇದೆ. ಆ ಥರ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಸಹ ನೀವು ಹಾಕ್ಬೋದು ಅನ್ನೋಂಥ ವಿಚಾರ. ಸೊ ಲಂಸಮ್ ಅದೇ ರೀತಿ ಒಂದು 1000 ರೂಪಾಯಿ ಉಳಿತಾಯ ಮಿನಿಮಮ್ ಇಂದ ಅಥವಾ 200 ರೂಪಾಯಿ ಕೂಡ ನೀವು ಲಂಸಮಲ್ಲಿ ಹಾಕ್ಬೋದು. ಸೊ ಎಷ್ಟು ಹಣ ಹಾಕಬೇಕು ಅನ್ನೋದೇನು ಅದರ ಲಿಮಿಟೇಷನ್ಸ್ ಇರುತ್ತೆ, ಆ ಒಂದು ಆ್ಯಪ್ಗೆ ತಕ್ಕಂತೆ ಅಥವಾ ಪ್ಲಾಟ್ಫಾರ್ಮಿಗೆ ತಕ್ಕಂತೆ ಆ ರೀತಿ ನೀವು ಹಾಕ್ಬೋದು. ಸೊ ಈ ರೀತಿಯಾದಂಥ ಒಂದು ಸ್ಟ್ರಾಟಜಿನ ಅಳವಡಿಸ್ಕೊಳ್ಳಿ. ಸೊ ಈ RD ಅನ್ನೋದು ಬ್ಯಾಂಕಲ್ಲಿ ಮಾತ್ರ ಅಲ್ಲ, ಈವನ್ ಪೋಸ್ಟ್ ಆಫೀಸಲ್ಲೂ ಸಹ ನೀವು RD ಮಾಡಿಸ್ಕೊಬೋದು. So post office RD ಸಹ ಒಂದು ಅಪ್ಲಿಕೇಬಲ್ ಆಗುತ್ತೆ. ಮತ್ತು ಥರ್ಡ್ ಪಾರ್ಟಿ ಆ್ಯಪ್ಸ್ಗಳಲ್ಲೂ ಸಹ ನೀವು RDಗಳು ಮಾಡೋದಿದೆ. ಸೊ ಈ ರೀತಿ ಹಲವಾರು ಪ್ಲಾಟ್ಫಾರ್ಮ್ಸ್ಗಳು ಸಹ ಇತ್ತೀಚೆಗೆ ಮೊಬೈಲಲ್ಲೇ ಬಂದ್ಬಿಟ್ಟಿದೆ, ನೀವು ಡೈರೆಕ್ಟಾಗಿ RD ಎಲ್ಲ ಮಾಡ್ಕೊಬೋದು ಅನ್ನೋಂಥ ವಿಚಾರ. ಸೊ ಇದನ್ನೆಲ್ಲ ನೀವು ಅಳವಡಿಸ್ಕೊಂಡ್ರೆ ನಿಮಗೆ ಈ ಒಂದು savings ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದು ಮನವರಿಕೆ ಆಗುತ್ತೆ. ಮತ್ತು ಈ ಒಂದು savings ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಭವಿಷ್ಯಕ್ಕೆ ನಿಮ್ಮ ಒಂದು ಆರ್ಥಿಕ ಸ್ಥಿತಿನ ನೀವು ಚೆನ್ನಾಗಿ ರೂಪಿಸ್ಕೊಬೋದು ಅನ್ನೋಂಥ ವಿಚಾರ. ಮತ್ತು ಈ ಸೇವಿಂಗ್ಸಲ್ಲೇ ನೀವೇನು ಮಾಡ್ಬೋದು ಅಂದರೆ ಸ್ಪ್ಲಿಟ್ ಮಾಡ್ಕೊಳ್ಳಿ. ಎಷ್ಟು ಹಣವನ್ನು ಉಳಿತಾಯ ಮಾಡ್ತಾ ಹೋಗ್ತಿರೋ ಆ ಹಣವನ್ನು ಮತ್ತೆ ನಿಮ್ಮ ಆದಾಯ ಜಾಸ್ತಿ ಆಗ್ಬೋದು, ಸಂಬಳ ಜಾಸ್ತಿ ಆಗ್ಬೋದು, ಬಿಸ್ನೆಸ್ ಚೆನ್ನಾಗಿ ಸಕ್ಸಸ್ಫುಲ್ ಆಗ್ಬೋದು. ಅವಾಗ ನಿಮಗೆ ಬರುವಂಥ ಆದಾಯ ಇನ್ಕಮ್ ಜಾಸ್ತಿ ಆಯಿತು ಅಂದಾಗ ಈ ಒಂದು ಸೇವಿಂಗ್ ಪ್ರತಿಶತ ಅಂತ ನಾವೇನು ಹೇಳ್ತೀವೋ ಅದನ್ನು ನೀವು ಜಾಸ್ತಿ ಮಾಡ್ಕೊತ ಹೋಗಿ. ಸೊ ಜಾಸ್ತಿ ಮಾಡ್ಕೊತ ಸೇವಿಂಗ್ ಅಂದ ತಕ್ಷಣ ಬರೀ ಹಣವನ್ನು ಕೂಡಿಡೋದು ಮಾತ್ರ ಅಲ್ಲ, ನಾನು ಈ ಹಿಂದೆ ಹೇಳ್ದಂಗೆ ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ಹಣವನ್ನು ಕನ್ಸಿಸ್ಟೆಂಟ್ ಆಗಿ ಹಾಕ್ತಾ ಹೋಗೋದು ಅನ್ನುವಂಥ ಒಂದು ವಿಚಾರ. ಸೊ ಇದು ಈ savings ಸ್ಟ್ರಾಟಜಿಗೆ ಸಂಬಂಧಪಟ್ಟಂಥ ಮಾಹಿತಿ. ನಿಮಗೆ ಈ ಒಂದು ವಿಡಿಯೋ ಇಡಿಸಿದ್ರೆ ಲೈಕ್ ಮಾಡಿ, ಖಂಡಿತವಾಗ್ಲೂ ಬಹಳ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಸ್ನೇಹಿತರಿಗೂ ಸಹ, ನಿಮ್ಮ ಕುಟುಂಬದಲ್ಲಿರೋರಿಗೂ ಸಹ ಈ ಒಂದು ವಿಡಿಯೋಸ್ನ ಶೇರ್ ಮಾಡಿ, ಅವ್ರಿಗೂ ಸಹ ಹಣಕಾಸಿನಲ್ಲಿ ಸಂಬಂಧಪಟ್ಟಂತೆ, ಹಣಕಾಸಿಗೆ ಪರ್ಸನಲ್ finance ಗೆ ಸಂಬಂಧಪಟ್ಟಂತೆ ಅವರು ಸಹ ಜಾಗೃತರಾಗಲಿ ಅಂತ ಹೇಳ್ತಾ ಮುಂದಿನ ಒಂದು ನೇರ ಪ್ರಸಾರದಲ್ಲಿ ಅಥವಾ ಬೇರೆ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.